ಮತ್ತು ಈಗ ಹಾಂ, ಹೌದು ಹೌದು, ಲೇಟೆಸ್ಟ್.
ಓ, ಕಾಲೇಜ್ ಹೋಗ್ತಾ ಇರುವಾಗನೇ ಲೆಟ್ಯೂಸ್ ಓಪನ್ ಮಾಡಿದ್ರಿ. ಧೈರ್ಯ ಬಂತ ಸರ್ ನಿಮಗೆ ಹೇಗೆ ಅಂತ?
ಯಾಕಂದರೆ ನಮಗೆ ಆಗ್ಲಿಂದಲೇ ಬಿಸ್ನೆಸ್ ಮೇಲೆ ಒಂದು ಇಂಟ್ರೆಸ್ಟ್ ಇತ್ತು.
ಓಕೆ
ವಿದಿನ್ 35 ಮಿನಿಟ್ಸ್ ಒಳಗಡೆ ನಾವು ಕಸ್ಟಮರ್ ಆರ್ಡರ್ ಪ್ಲೇಸ್ ಮಾಡಿರೋ 35 ಮಿನಿಟ್ಸ್ ಒಳಗಡೆ 5 ಕಿಲೋಮೀಟ್ರ್ ಒಳಗಡೆ ಅದು ಎಲ್ಲೇ ಇರಲಿ, ನಾವು ಅದನ್ನು ಸರ್ವ್ ಮಾಡಿ ಅಲ್ಲಿಗೆ ಇದು 35 ಮಿನಿಟ್ಸ್ ಒಳಗಡೆ ನಾವು ಅವರಿಗೆ ಸರ್ವ್ ಮಾಡ್ತೇವೆ.
ಓಕೆ ಓಕೆ ಮಾಡ್ತೀರಾ?
ಇನ್ ಕೇಸ್ ಅದರಲ್ಲಿ ಫೇಲ್ ಆದರೆ ಕಸ್ಟಮರಿಗೆ ಯಾವುದೇ ರೀತಿ ಏನಾದರೂ ಕಾಂಪ್ಲಿಮೆಂಟ್ರಿ ಅಥವಾ ಡಿಸ್ಕೌಂಟನ್ನು ನಾವು ಆಫರ್ ಮಾಡ್ತೇವೆ.
ಓಕೆ
ಮತ್ತು ಈಗ ನಮಗೆ ಆಗ್ಲಿಂದ ಸ್ವಲ್ಪ ಬಿಸ್ನೆಸ್ ಮೇಲೆ ಇಂಟ್ರೆಸ್ಟ್ ಇರೋದ್ರಿಂದ ಇನ್ನು ಜಾಬ್ ಅದರ ಆಸೆ ಇಲ್ಲ.
ಓಕೆ, ಇಲ್ಲ ಅದು ಬೇಡ, ಇದೇ ಮುಂದುವರ್ಸ್ಕೊಂಡು ಹೋಗಿ. ನಮಸ್ಕಾರ. sullia ದ KVG ಜಂಕ್ಷನ್ನಲ್ಲಿ ಕರೆಕ್ಟ್ ತಾಲೂಕು ಆಫೀಸ್ನ ಕರೆಕ್ಟ್ ಮುಂಭಾಗ SS ಕಾಂಪ್ಲೆಕ್ಸ್ನಲ್ಲಿ ಲಜೀಜ್ ಪಿಜ್ಜಾ ಅನ್ನುವಂಥ ಒಂದು ಕೆಫೆ ರೀಲಾಂಚ್ ಆಗಿದೆ ಇವತ್ತು. ಹಾಗಾಗಿ ನಾನು ಇವತ್ತು ಇಲ್ಲಿಗೆ ವಿಸಿಟ್ ಮಾಡಿದ್ದೀನಿ. ಲಜೀಜ್ ಪಿಜ್ಜಾ ಯಾವ ರೀತಿ ಇರುತ್ತೆ, because of ಕಳೆದ 2 ವರ್ಷಗಳ ಹಿಂದೆ ಇಲ್ಲಿ ಲಜೀಜ್ ಪಿಜ್ಜಾ ಒಂದು ನಡೀತಾ ಇತ್ತು ಸಂಸ್ಥೆ. ಆದರೆ ಇವಾಗ ಮಾರ್ಚ್ನಲ್ಲಿ ಈ ಒಂದು ಲಜೀಜ್ ಪಿಜ್ಜಾವನ್ನು ರೀಓಪನಿಂಗ್ ಮಾಡಿದ್ದಾರೆ. ಇಲ್ಲಿ ವೆರೈಟಿ ಆಗಿರುವಂತಹ ಪಿಜ್ಜಾಗಳು ಜೊತೆಗೆ ಎಲ್ಲ ಜ್ಯೂಸ್ ಐಟಮ್ಗಳು ಸಿಗುವಂತಹದ್ದು. ಹಾಗಾದರೆ ನಾವು ಇಲ್ಲಿಗೆ ವಿಸಿಟ್ ಮಾಡಿದ್ದೀನಿ. ಜೊತೆಗೆ ಇಲ್ಲಿ ಬಂದು ಇವಾಗ ನಾನು ಮಾಲಕರೊಂದಿಗೆ ಮಾತಾಡ್ತೀನಿ, ಏನೆಲ್ಲ ಆಫರ್ಗಳು ಕೊಡ್ತಾರೆ, ಜೊತೆಗೆ ಇಲ್ಲಿರುವ ವೆರೈಟಿಗಳೇನು ಎಲ್ಲವನ್ನ ಕೂಡ ತೋರಿಸ್ತೀನಿ, ಬನ್ನಿ. ಎಸ್, ಇದೀಗ ನನ್ನೊಂದಿಗೆ ಈ ಒಂದು ಲಜೀಜ್ ಪಿಜ್ಜಾದ ಮಾಲಕರಾಗಿರುವಂತಹ ನವೀನ್ ಇದ್ದಾರೆ. ಅವರು ಬರೇ ಇವಾಗ ಲಜೀಜ್ ಪಿಜ್ಜಾ ಮಾತ್ರ ಅಲ್ಲ, ಇನ್ನೊಂದು ಬಿಸ್ನೆಸ್ಸನ್ನು ಮಾಡಿ ಯಶಸ್ವಿ ಕಂಡಿದ್ದಾರೆ. sullia ದ Sullia ಸೆಂಟರ್ನಲ್ಲಿರುವಂತಹ ಲೆಟ್ಯೂಸ್ ಕೆಫೆ ನೀವೆಲ್ಲರೂ ಕೂಡ ಕೇಳಿರ್ತೀರಾ. ಹೆಚ್ಚಾಗಿ ಜನರು ಇವಾಗ ಟ್ರೆಂಡಲ್ಲಿರುವಂತಹದ್ದು sullia ದಲ್ಲಿ ಲೆಟ್ಯೂಸ್ ಕೆಫೆನೆ. ಜನ ಜಾಸ್ತಿ ಹೋಗ್ತಾರೆ, ಒಳ್ಳೆಯ ಸರ್ವ್ ಇದೆ, ಜೊತೆಗೆ ಒಳ್ಳೆಯ ಫುಡ್ ಕೂಡ ಇದೆ. ಇವಾಗ ಯುವಕ ಅಂತಲೇ ಹೇಳ್ಬೋದು, ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡು ಹೊಸ ಉದ್ಯಮಕ್ಕೆ ಕಾಲಿಟ್ಟಂತಹ ಒಂದು ಹುಡುಗ. sullia ದಲ್ಲೇ ಎಲ್ಲ ಕಲಿತು ಸ್ಟಡೀಸ್ ಎಲ್ಲ ಮುಗಿಸ್ಕೊಂಡು ಮಡಿಕೇರಿಯವರು, ಅಂದರೆ ಕುಶಾಲನಗರದವರು. ಬಟ್ ಇಲ್ಲಿ ಬಂದು ನಮ್ಮ sullia ದಲ್ಲಿ ಏನಾದರೂ ಹೊಸ ಬಿಸ್ನೆಸ್ ಮಾಡಬೇಕು, ನಿಮ್ಮ ಸೇವೆಗೆ ಲಭ್ಯವಾಗಬೇಕು ಅನ್ನುವಂತಹ ದೃಷ್ಟಿಯಿಂದ ಇಲ್ಲಿ ಒಂದು ಇವಾಗ ಸೆಕೆಂಡ್ ಬ್ರಾಂಚ್ ಲಜೀಜ್ ಪಿಜ್ಜಾವನ್ನು ಓಪನ್ ಮಾಡಿದ್ದಾರೆ. ಅವರನ್ನು ಮಾತಾಡಿಸ್ತೀನಿ. ಹಲೋ ಸರ್, ಹೇಗಿದ್ದೀರಾ?
ಹಲೋ, ಚೆನ್ನಾಗಿದ್ದೇವೆ.
ಸಣ್ಣ ಹುಡುಗ ನೋಡುವಾಗನೇ ನಾನು ಬರುವಾಗ ಗೆಸ್ ಮಾಡ್ಕೊಂಡು ಬಂದೆ, ಲೆಟ್ಯೂಸ್ ಕೆಫೆ ಮತ್ತು ಎರಡನ್ನೂ ಪಿಕಪ್ ಮಾಡಬೇಕಾದ್ರೆ ಸ್ವಲ್ಪ ಅಂದರೆ ಏಜ್ ಆಗಿರುತ್ತೆ, ಮದುವೆ ಆಗಿ ಇರುತ್ತೆ ಅಂತ.
ಹೌದು
ಬಟ್ ನೋಡುವಾಗ ಸಣ್ಣ ಹುಡುಗ, ಅಂದರೆ ಯುವಕ ಅಂತಲೇ ಹೇಳ್ಬೋದು. ಎಲ್ಲ ಯುವಕರಿಗೆ ಮಾದರಿ. ಇವಾಗ ತುಂಬ ಜನರು ಓನ್ ಬಿಸ್ನೆಸ್ ಮಾಡಬೇಕು, ಕೆಲ ಜನರು ಓದ್ತಾರೆ, ಕಾಲೇಜ್ಗೆ ಹೋಗ್ತಾರೆ, ಬಟ್ ಜಾಬ್ ಸಿಗಬೇಕಾದ್ರೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಬಟ್ ನೀವು ಇವಾಗ ಒಂದು ಲೆಟ್ಯೂಸ್ ಕೆಫೆಯನ್ನು ಕೂಡ ನಡೆಸ್ಕೊಂಡು ಇವಾಗ ಈ ಒಂದು ಲಜೀಜ್ ಕೆಫೆ ಇತ್ತು, ನಾವು 2 ವರ್ಷ ಹಿಂದೆ ಇತ್ತು, ನಾನು ಸುದ್ದಿಲಿರುವಾಗ ಇತ್ತು. ಬಟ್ ಇವಾಗ ರೀಲಾಂಚ್ ಮಾಡ್ತಾ ಇದ್ರೆ ಅದೇ ಹೆಸರಲ್ಲಿ.
ಫಸ್ಟ್ ಹೇಳ್ಕೊಳ್ಳಿ, ನೀವು ಎಲ್ಲಿ ಅವರ ಜೊತೆಗೆ ನಿಮ್ಮ ಎಜುಕೇಷನ್ ಮತ್ತು ಪರಿಚಯ ಮಾಡ್ಕೊಳ್ಳಿ ಹೇಗೆ ಅಂತ.
ಓಕೆ, ನಾನು ಮೂಲತಃ ನನ್ನದು ಕುಶಾಲನಗರ ಬಂದು, ಬಟ್ ನನ್ನ ತಾಯಿ ಮನೆ ಇಲ್ಲಿ ಪೆರಾಜೆ ಇರೋದ್ರಿಂದ ನನ್ನ ಸ್ಟಡೀಸ್ ಎಲ್ಲ ಕಂಪ್ಲೀಟಾಗಿ ಇಲ್ಲೇ ಮಾಡಿದ್ದು.
ಓಕೆ ಓಕೆ ಓಕೆ
ಡಿಗ್ರಿ ರನ್ನಿಂಗಲ್ಲಿರುವಾಗ ನಾನು ಅಂದರೆ 2 ಇಯರ್ಸ್ ಎಜುಕೇಷನ್ ಡ್ರಾಪ್ ಮಾಡಿ ಮತ್ತೆ ಔಟ್ಸೈಡ್ ಇದ್ದೆ.
ಓಕೆ, ಇಲ್ಲಿ KVJಲ್ಲೇ ಮಾಡಿದ್ದು.
ಹಾಂ ಹೌದು.
ಓಕೆ ಓಕೆ
ನೆಕ್ಸ್ಟ್ ಡ್ರಾಪ್ ಆಗಿದ್ದೆ 2 ಇಯರ್ಸ್.
ಓಕೆ
ಮತ್ತೆ ವಾಪಸ್ ಡಿಗ್ರಿ ಸ್ಟಾರ್ಟ್ ಮಾಡಿದ್ದೆ. ಸ್ಟಾರ್ಟ್ ಮಾಡೋ ಟೈಮಲ್ಲಿ ನಾನು ಲೆಟಿಸ್ ಕೆಫೆಯನ್ನು ಸ್ಟಾರ್ಟ್ ಮಾಡಿದ್ದು.
ಓಕೆ.
ಆ ಕಾರಣದಿಂದ ಡಿಗ್ರಿ ಡ್ರಾಪ್ ಮಾಡಿದೆ.
ಹಾಂ, ಓ, ಕಾಲೇಜ್ ಹೋಗ್ತಾ ಇರುವಾಗನೇ ಲೆಟ್ಯೂಸ್ ಓಪನ್ ಮಾಡಿದ್ರಿ.
ಮತ್ತು ಈಗ ಹಾಂ ಹೌದು ಹೌದು, ಲೆಟಿಸ್ ಕೆಫೆ.
ಧೈರ್ಯ ಬಂತು ಸರ್ ನಿಮಗೆ ಹೇಗೆ ಅಂತ?
ಯಾಕಂದರೆ ನಮಗೆ ಆಗ್ಲಿಂದಲೇ ಬಿಸ್ನೆಸ್ ಮೇಲೆ ಒಂದು ಇಂಟ್ರೆಸ್ಟ್ ಇತ್ತು.
ಓಕೆ,
ಅಂದರೆ ನಮಗೆ ಎಂತ ಅಂದರೆ ತಲೆಯಲ್ಲಿ ತುಂಬ ಟೈಮ್ ಆದ ಮೇಲೆ ಸ್ಟಾರ್ಟ್ ಮಾಡಿದರೆ ಮತ್ತೆ ರೀಚ್ ಆಗಲಿಕ್ಕೆ ಕಷ್ಟ.
ಕಷ್ಟ. ಹೌದು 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 ಹೌದು, ಏಜ್ ಇರುವಾಗನೇ ಮಾಡಬೇಕು.
ಈಗಲಿಂದಲೇ ಏನಾದರೂ ನಾವೊಂದು ಅದಕ್ಕೊಂದು ಸ್ಟೆಪ್ ಮಾಡಿಕೊಂಡು ಹೋದರೆ ನೆಕ್ಸ್ಟಿಗೆ ಈಸಿ ಆಗ್ತದೆ ಅಂತ ನಮ್ಮ ಪ್ಲ್ಯಾನ್.
ಓಕೆ
ಸೊ ಹಾಗೆ ಕಾಲೇಜ್ ಒಟ್ಟಿಗೆ ಇರಲಿ ಅಂತ ಸ್ಟಾರ್ಟ್ ಮಾಡಿದ್ದು.
okay okay
but ಅದರಿಂದ ಕಾಲೇಜಿಗೆ ಫೋಕಸ್ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಕಾಲೇಜ್ ಡ್ರಾಪ್ ಆಯಿತು.
okay, drop out ಮಾಡಿದ್ರಿ. ಓಕೆ, ಮನೇಲಿ ಎಂತ ಹೇಳಿಲ್ವಾ ನಿಮಗೆ ಹೇಗೆ?
ಮನೇಲಿ ಬೈತಿದ್ರು, ಬಟ್ ಹಾಂ ಹೌದು, ಇವಾಗ ಒಂದು ಟ್ರಸ್ಟ್ ಬಂದಿದೆ.
ಓಕೆ, ಕಾಲೇಜ್ ಮುಗಿಸ್ಕೋ ಅಂತ. ಬಟ್ ಇವಾಗ ಸ್ಯಾಟಿಸ್ಫೈಡ್ ಇದೆ, ಖುಷಿ ಇದೆ. ಓಕೆ ಓಕೆ ಓಕೆ, ಸರಿ ಸರ್.
ಓಕೆ,
ಲೆಟ್ಯೂಸ್ ಕೆಫೆ ಹೇಗೆ ನಡೀತಾ ಇದೆ ಪ್ರೆಸೆಂಟ್, ಎಲ್ಲಿ ಆಗುತ್ತೆ ಹೇಗೆ ಹೇಳಿದೆ ನಾನು ಇವಾಗ sullia ಸೆಂಟರ್.
ಹೌದು.
ಇವಾಗ sullia ದಲ್ಲಿ ಟ್ರೆಂಡಲ್ಲಿರುವಂತಹದ್ದು ಲೆಟ್ಯೂಸ್ ಕೆಫೆ ಅಂತ. ಒಳ್ಳೆ ಸರ್ವ್ ನೀಡ್ತಾ ಇದ್ದಾರೆ, ಒಳ್ಳೆಯ ಇದು ಚೆನ್ನಾಗಿ ಸ್ಟ್ರಕ್ಚರ್ ಎಲ್ಲ ಚೆನ್ನಾಗಿದೆ ಅನ್ನುವಂತಹದ್ದು.
ಓಕೆ, ಅಂದರೆ ಲೆಟಿಸ್ ಕೆಫೆ ಅದೇ ಸ್ಟಾರ್ಟ್ ಆಗಿ ತುಂಬ ನನಗೆ 1.5 ವರ್ಷ ಆಯಿತು.
ಹೇಳಿ ಸರ್, ಹೇಗೆ ಪ್ರಾರಂಭವಾಯಿತು ಜೊತೆಗೆ? Okay okay okay
ಇವತ್ತಿಗೆ ಹತ್ರ ಹತ್ರ 1.5 ವರ್ಷ ಆಯಿತು ಸ್ಟಾರ್ಟ್ ಆಗಿ. but ಎಂತ ಅಂದರೆ ಲೆಟಿಸ್ ಕೆಫೆ ಸೇಮ್ ಇದು ಸಿಮಿಲರ್. ಲೆಟಿಸ್ ಕೆಫೆಯಲ್ಲಿ ಸಹ ಪಿಜ್ಜಾ, ಬರ್ಗರ್ ಎಲ್ಲ ಇದೆ.
okay
but ನನಗೆ ಅಲ್ಲಿದು ಮತ್ತು ಇಲ್ಲಿಗೆ ನನಗೆ ಕಾನ್ಸೆಪ್ಟ್ ಸ್ವಲ್ಪ ಡಿಫ್ರೆಂಟ್. ಬಟ್ ಅಲ್ಲಿ ಎಂತ ಅಂದರೆ ಬರಬೇಕು, ಅಲ್ಲಿ ತಿಂದು ಟೈಮ್ ಸ್ಪೆಂಡ್ ಮಾಡಲಿಕ್ಕಿರೋರು ಅಲ್ಲಿ ಬಂದು ತಿಂದು ಹೋಗಬೇಕಾಗ್ತದೆ.
okay okay okay
ಯಾಕಂದರೆ ಅಲ್ಲಿ ಪ್ರಿಪರೇಷನ್ ಕೂಡ ಟೈಮ್ ಹಿಡೀತದೆ. ಒಂದು within 30, 35, 40 minutes ತನಕಲೂ ತೊಗೊಳ್ಳೋ ಚಾನ್ಸಸ್ ಇದೆ food ಪ್ರಿಪರೇಷನ್ಗೆ.
okay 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 okay
but ಇಲ್ಲಿ ಹಾಗೆಲ್ಲ, ಇಲ್ಲಿ concept ಕಂಪ್ಲೀಟಾಗಿ ಡಿಫ್ರೆಂಟ್ ಅದಕ್ಕೆ ಕಂಪೇರ್ ಮಾಡಿದರೆ.
okay okay okay.
ಇಲ್ಲಿ ಸಿಟ್ಟಿಂಗಿಂತ ಹಾಂ ಹೌದು ಹೌದು, ಇಲ್ಲಿ ಸಿಟ್ಟಿಂಗಿಂತ ಕಂಪ್ಲೀಟ್ ನಮಗೆ ಡೆಲಿವರಿಗೆ ಇಂಪಾರ್ಟೆನ್ಸ್ ಜಾಸ್ತಿ.
ಇದನ್ನು ಹೊಸ ಪ್ಲ್ಯಾನ್ ಆಗಿ ನೀವು ಪ್ರಿಪೇರ್ ಮಾಡಿದ್ದೀರಾ? ಓಕೆ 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 ಓಕೆ, ಹಾಂ,
ವಿದಿನ್ ಈಗ ನಾವು ಹೈಯೆಸ್ಟಾಗಿ ಇಂಪಾರ್ಟೆನ್ಸ್ ಕೊಡೋದು ಕೂಡ ಹೋಮ್ ಡೆಲಿವರಿಗೇನೆ.
ಹೋಮ್ ಡೆಲಿವರಿಗೆ ಫ್ರೀ ಕೊಡ್ತೀರಾ ಹೇಗೆ, ಎಷ್ಟು?
ಹೌದು, 5 ಕಿಲೋಮೀಟ್ರ್ವರೆಗೂ ಫ್ರೀ ಹೋಮ್ ಡೆಲಿವರಿನ ಸರ್ವ್ ಮಾಡ್ತೇವೆ.
ಓಕೆ
ಯಾಕಂದರೆ ಅದಕ್ಕಿಂತ ಜಾಸ್ತಿ ನಾವು ಹೋಮ್ ಡೆಲಿವರಿ ಕೊಟ್ಟರೆ, ಈಗ ನಾವು ಪಿಜ್ಜಾವನ್ನು ನಾವು 5 ನಿಮಿಷದ 5, 10 ನಿಮಿಷ, 15 ನಿಮಿಷ ರೆಡಿಯಾದ ಅಷ್ಟರೊಳಗೆ ತಿಂದರೆ ಮಾತ್ರ ಅದು ಟೇಸ್ಟ್ ಆಗಿರ್ತದೆ.
ಓಕೆ, ಹೌದು ಹೌದು, ಬಿಸಿ ಬಿಸಿ ಇರಬೇಕು.
ಅದಕ್ಕಿಂತ ಜಾಸ್ತಿ ಇದ್ದರೆ ಅದು ಟೇಸ್ಟ್ ಆಗಿರೋದಿಲ್ಲ.
ಹೌದು, ಚಪ್ಪೆ ಅಂತ ಹೇಳ್ತಾರೆ ಜನ.
ಹಾಗೆ ಅಂತೇಳಿ ನಾವು ಡೆಲಿವರಿ ಕೊಡ್ಬೋದು 5 ಕಿಲೋಮೀಟ್ರಿಗಿಂತ ಜಾಸ್ತಿ ಸಹ, ಬಟ್ ಅದು ಅವರಿಗೆ ಸ್ಯಾಟಿಸ್ಫೈ ಆಗಲಿಕ್ಕಿಲ್ಲ.
Okay, charge.
ಅದೇ ರೀಸನ್ಗೋಸ್ಕರ 5 ಕಿಲೋಮೀಟ್ರ್ ಲಾಸ್ಟ್ ಮಾಡೋದು.
Okay okay
ಅದರಲ್ಲಿ ಕೂಡ ನಾವು ಟೈಮಿಂಗ್ಸನ್ನು ಈಗ ಫಿಕ್ಸ್ ಮಾಡಿದ್ದೇವೆ. ಏನಂತಂದರೆ within 35 minutes ಒಳಗಡೆ ನಾವು ಕಸ್ಟಮರ್ ಆರ್ಡರ್ ಪ್ಲೇಸ್ ಮಾಡಿರೋ 35 ಮಿನಿಟ್ಸ್ ಒಳಗಡೆ 5 kilometre ಒಳಗಡೆ ಅದು ಎಲ್ಲೇ ಇರಲಿ ನಾವು ಅದನ್ನು ಸರ್ವ್ ಮಾಡಿ ಅಲ್ಲಿಗೆ ಇದು 35 ಮಿನಿಟ್ಸ್ ಒಳಗಡೆ ನಾವು ಅವರಿಗೆ ಸರ್ವ್ ಮಾಡ್ತೇವೆ.
okay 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 ಮಾಡ್ತೀರಾ?
ಇನ್ ಕೇಸ್ ಅದರಲ್ಲಿ ಫೇಲ್ ಆದರೆ ಕಸ್ಟಮರಿಗೆ ಯಾವುದೇ ರೀತಿ ಏನಾದರೂ ಕಾಂಪ್ಲಿಮೆಂಟ್ರಿ ಅಥವಾ ಡಿಸ್ಕೌಂಟನ್ನು ನಾವು ಆಫರ್ ಮಾಡ್ತೇವೆ.
ಓಕೆ ಓಕೆ
ಅದರಲ್ಲಿ ನಾವು ಇದು ಮಾಡಲಿಕ್ಕೆ ಆಗದಿದ್ದರೆ ಹಾಗೆ.
ಓಕೆ, ಹಾಗೆ ಲೆಟ್ಯೂಸ್ ಕೆಫೆ ಬಗ್ಗೆ ಹೇಳಿದ್ರಿ. ಬಟ್ ಇವಾಗ ಇವತ್ತು sullia ದಲ್ಲಿ ಮಾರ್ಚ್ 18 ಎಲ್ಲ ಕಡೆ ಬೋರ್ಡ್ ನೋಡಿದೆ ನಾನು.
ಹಾಂ ಹಾಂ
ಅವತ್ತು ಒಂದು 3 ತಿಂಗಳ ಹಿಂದೆಯೇ ನೀವು, ಅಂದರೆ ಎಷ್ಟು ತಿಂಗಳಾಯಿತು ಸರ್ ಇದಕ್ಕೆ ಶ್ರಮ ಪಡ್ತಾ ಇರುವಂತಹದ್ದೊಂದು?
ಒಂದು 2 ತಿಂಗಳು, ಫೆಬ್ರವರಿ ಸ್ಟಾರ್ಟಿಂಗ್ ಅಂದರೆ ಜನವರಿ ಎಂಡಿಂಗಲ್ಲಿ ನಾವು ಓಪನ್ ಮಾಡುವ ಅವರ ಪರ್ಚೇಸ್ ಮಾಡಿದ್ದು.
ಓಕೆ ಓಕೆ, ಇದು ಅಂತ ಗೊತ್ತಿತ್ತು ಕಾಲ್. ಓಕೆ ಓಕೆ ಹಾಂ
ಹೌದು, ಮತ್ತು ಅದರ ಪ್ಲ್ಯಾನಿಂಗ್ ಎಲ್ಲ ಆಗಿ ಏನೇನು ಇದಕ್ಕೆ ಆ್ಯಡ್ ಮಾಡಬೇಕು, ಅವರು ಸ್ವಲ್ಪ ರೀಸನ್ ಎಲ್ಲ ಅನಲೈಸ್ ಮಾಡಿ ನಾವು ನೆಕ್ಸ್ಟ್ ಏನೆಲ್ಲ ಚೇಂಜಸ್ ಮಾಡಬೇಕು ಅಂತೆಲ್ಲ ಇದು ಮಾಡಿ ಅಷ್ಟು ಟೈಮ್ ಹಿಡೀತು ಡಿಸಿಷನ್ ಮಾಡಿ.
ಓಕೆ ಓಕೆ ಹಾಂ ಓಕೆ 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 ಲೋಗೋ ಕೂಡ ಅವ್ರದ್ದೇ ತಗೊಂಡಿದ್ದೀರಾ, ಅವರ ಹೆಸರು ಕೂಡ ಅವ್ರದ್ದೇ ತಗೊಂಡಿದ್ದೀರಾ.
ಹೌದು ಹೌದು, ಅದೇ ಫ್ರ್ಯಾಂಚೈಸಿಯನ್ನು ಸ್ವಲ್ಪ ಡಿಫ್ರೆಂಟಾಗಿ ನಾವು ಸ್ಟಾರ್ಟಪ್ ಮಾಡ್ತಿರೋದು.
ಹಾಂ, ಚೇಂಜ್ ಮಾಡಿದ್ದು. ಓಕೆ, ಹೇಳಿ ಸರ್, ಇಲ್ಲಿಯ ಸಂಸ್ಥೆ ಬಗ್ಗೆ ಹೇಳಿ, ಹೇಗೆ ಏನು ಅಂತ.
ಓಕೆ, ಇಲ್ಲಿ ಬಂದು ನನಗೆ ಅಂತಂದರೆ ಹೈಲೈಟ್ ಏನಂದರೆ ಪಿಜ್ಜಾನೇ.
Okay
ಇವತ್ತು ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದು ಪಿಜ್ಜಾಕ್ಕೆ. ಅದು ಬಿಟ್ಟು ನಾವು ಅಡಿಷ್ನಲ್ ಆಗಿ ಒಂದು ಆ್ಯಡ್ ಮಾಡಿರೋದು ಏನಂದರೆ fried chicken.
okay okay
Fried chicken ಬಂದು ನಾನು ಆದಷ್ಟು ಎಷ್ಟು ಲೀಸ್ಟ್ ಆಗ್ತದೆ ಅಷ್ಟು ಲೀಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೇವೆ.
okay okay
ಯಾಕಂದರೆ 14 ಪೀಸ್ ಇಲ್ಲಿ ಮೆನ್ಷನ್ ಮಾಡಿದ್ದೇನೆ. 14 piece buffet ತೊಗೊಂಡ್ರೆ 39, ಒಂದು ಪೀಸಿಗೆ 39 ರುಪೀಸ್ ಹಾಗೆ ದೊಡ್ಡ ಪೀಸೇ ಇರ್ತದೆ.
okay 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 okay
10 piece ತೊಗೊಂಡ್ರೆ ಒಂದು ಪೀಸಿಗೆ 45 ರುಪೀಸ್ ಹಾಗೆ.
okay
next 6 piece ತೊಗೊಂಡ್ರೆ ಒಂದು ಪೀಸಿಗೆ 49, 2 ಪೀಸ್ ತೊಗೊಂಡ್ರೆ ಒಂದು ಪೀಸಿಗೆ 55 ಹಾಗೆ.
okay okay
ಹಾಗೆ ಟೋಟಲ್ ಆಗಿ ಅದೇ ಆದಷ್ಟು ಲೀಸ್ಟ್ ಪ್ರೈಸಿಗೆ ನಾವು ಫ್ರೈಡ್ ಚಿಕನನ್ನು ಕೊಡ್ತಾ ಇದ್ದೇವೆ.
ಕೊಡ್ತಾ ಇರೋದು.
ಇವಾಗ ಎರಡು ಅದೇ ಹೈಲೈಟ್ ಐಟಮ್ ಅಂದರೆ ಒಂದು ಪಿಜ್ಜಾ, ಒಂದು ಫ್ರೈಡ್ ಚಿಕನ್. ಅದು ಬಿಟ್ಟು ನಮ್ಮಲ್ಲಿ ಫ್ರೆಶ್ ಜ್ಯೂಸ್ ಮತ್ತು ಶೇಕ್ ಆಗಲಿ ಇದು ಯಾವುದು ಅವೈಲೇಬಲ್ ಇರೋದಿಲ್ಲ.
ಓಕೆ, ಇರೋದಿಲ್ಲ.
ಇದಕ್ಕೆ ಏನಿರ್ತದೆ ಅಂದರೆ ಜ್ಯೂಸ್ ಮುಜಿಟೋಸ್ ಮತ್ತು ನಿಮಗೆ ಬಾಟಲ್ ಜ್ಯೂಸಸ್ ಇರುತ್ತೆ, Sprite, coke ಈ ಥರ ಇರುತ್ತೆ.
ಜ್ಯೂಸ್ ಯಾವುದೂ ಇಲ್ಲ juice. Okay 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 okay
ಇನ್ನು ಡೆಸರ್ಟ್ ಇದೆ, choco lava, red velvet lava ಈ ಥರ ಐಟಮ್ ಇದೆ.
okay okay
ಅದನ್ನು ಬಿಟ್ಟರೆ ಬರ್ಗರ್ ಇದೆ. ಬರ್ಗರ್ ಲಿಮಿಟೆಡ್ ಆಗಿರ್ತದೆ, ಅಂದರೆ ಜಾಸ್ತಿ ವೆರೈಟಿ ಇರೋದಿಲ್ಲ, ಎಷ್ಟು ಬೇಕೋ ಅಷ್ಟು ಲಿಮಿಟೆಡ್ ಆಗಿರ್ತದೆ.
okay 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 okay
highlight ಬಂದು ಪಿಜ್ಜಾ. ಮತ್ತು ನಮ್ಮದೆಂತಂದರೆ ಡೈಲಿ ಆಫರ್ಸ್ ಇರುತ್ತೆ. ಈಗ 1 week ಬಿಟ್ಟು ಇನ್ನು ನೆಕ್ಸ್ಟ್ ವೀಕಿಂದ ನಾವು ಡೈಲಿ ಆಫರ್ಸನ್ನು ಶೋ ಮಾಡ್ತೇವೆ.
okay okay
offers ಕೆಲವೊಮ್ಮೆ ಟೈಮಿಂಗ್ಸ್ ಆಫರ್ ಇರ್ತದೆ, ಕೆಲವೊಮ್ಮೆ ಡೈಲಿ ಆಫರ್ ಇರ್ತದೆ.
okay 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 okay.
ಈ ಥರ ಆಫರನ್ನು ಚೇಂಜ್ ಮಾಡ್ತಾ ಇರ್ತೇವೆ. ಅದನ್ನು Display ಮಾಡಲಿಕ್ಕೆ ಅಂತೇಳಿ ಸಪ್ರೇಟ್ ಒಂದು ಬೋರ್ಡ್ ಇದೆ. ಆ ಬೋರ್ಡಲ್ಲಿ
ಒಟ್ಟು ಸಿಟಿ ಲುಕ್ ಕೊಡ್ತಾ ಇದ್ದೀರಾ sullia ಕ್ಕೆ. ಸಿಟಿಯಲ್ಲಿ ಹೇಗೆ ಮಾಡ್ತಾ ಇದ್ದಾರೆ ಹಾಗೆ sullia ಕ್ಕೆ ಮಾಡಬೇಕು ಅಂತ
ಆ ಬಿಡಿಲಲ್ಲಿ ಹೌದು, ಒಂದು ಏನಂದರೆ ನಮ್ಮದು ಒಂದು ಅವರಿಗೆ ಸಹ ಗೊತ್ತಾಗಬೇಕು, ಎಲ್ಲರಿಗೂ ಗೊತ್ತಾಗಬೇಕು ಹೇಗೆ ಆಫರಲ್ಲಿ ಎಲ್ಲಿ ಹೇಗೆ ಶೋ ಆಗ್ತದೆ.
ಗೊತ್ತಾಗಬೇಕು. ಹೌದು ಹೌದು.
ಇಲ್ಲಾಂದರೆ ನಾವು ಖಾಲಿ ಸ್ಟೇಟಸ್ ಹಾಕಿ ಸ್ಟೋರಿ ಹಾಕೋದ್ರಿಂದ ಎಲ್ಲರಿಗೂ ಗೊತ್ತಾಗೋದಿಲ್ಲ.
ಓಕೆ ಓಕೆ
ಹಾಗಾಗಿ ಹೊರಗಡೆ ಒಂದು ಡಿಸ್ಪ್ಲೇ ಆಗ್ತಾ ಇದ್ದರೆ ಅವರಿಗೆ ಸಹ ಹೋಗಿ ಬರೋರಿಗೂ ಗೊತ್ತಾಗ್ತದೆ.
ಓಕೆ, ಈಸಿ ಆಗತ್ತೆ.
ಹಾಂ ಹೌದು, ಅದರಿಂದ ಐಡೆಂಟಿಫೈ ಮಾಡಲಿಕ್ಕೆ ಈಸಿ ಆಗ್ತದೆ ಅಂತೇಳಿ ಹೊರಗಡೆ ಸಹ ಒಂದು ಡಿಸ್ಪ್ಲೇ ಮಾಡ್ತಿದ್ದೇವೆ.
Okay okay
ಮತ್ತು within 5 kilometre ಎಲ್ಲಿಂದ ಬೇಕಾದರೂ ಆರ್ಡ್ರ್ ಬಂದರೂ ನಾವು ಆರ್ಡ್ರ್ ಪಿಕಪ್ ಮಾಡ್ತೇವೆ.
okay okay okay. Number ಹೇಳಿ ಬಿಡಿ ಸರ್ ನಿಮ್ಮದು.
ನಮ್ಮದು ಡೆಲಿವರಿ ನಂಬರ್ ಬಂದು 7204081670.
Okay okay Okay,
ಇದು ನಂಬರಿಗೆ ವಾಟ್ಸಪ್ ಅಥವಾ ಕಾಲ್ ಮಾಡ್ಬೋದು.
ಕಾಲ್ ಮಾಡಿದರೆ. ಓಕೆ
ಡೆಲಿವರಿ ಎನಿ ಟೈಮ್ ಬೆಳಿಗ್ಗೆ 11 o'clock open ಆಗುತ್ತೆ, ನೈಟ್ 11ಗೆ ಕ್ಲೋಸ್ ಆಗ್ತದೆ.
ಓಕೆ
ಅಷ್ಟರ ಒಳಗಡೆ ನಾವು ಫ್ರೀ ಹೋಮ್ ಡೆಲಿವರಿ ಕೊಡ್ತೇವೆ, 5 ಕಿಲೋಮೀಟ್ರ್ ಒಳಗಡೆ.
ಓಕೆ ಓಕೆ ಓಕೆ. ಎಷ್ಟು ಜನ ಇದ್ದಾರೆ ಸರ್ ಕೆಲಸಕ್ಕೆ? ಹೇಗೆ ಈಗ ಹೇಳೋದು, ಈಗ ಉದ್ಯೋಗ ಇಲ್ಲ ಅಂತ ಹೇಳುವಂಥದ್ದು, ಬಟ್ ಈ ಥರ ಒಂದು ಕ್ರಿಯೇಟ್ ಮಾಡಿದರೆ, ಎರಡು ಸಂಸ್ಥೆ ಮಾಡಿದರೆ ಉದ್ಯೋಗ ಕೂಡ ಕ್ರಿಯೇಟ್ ಆಗುತ್ತೆ ಹೇಳಿ.
ಕೆಲಸಕ್ಕೆ ಟೋಟಲ್ ಹೌದು ಹೌದು ಹೌದು.
ಓಕೆ
ಇಲ್ಲಿ ನನಗೆ ಟೋಟಲ್ ಡೆಲಿವರಿ ಬಾಯ್ಸ್ ಎಲ್ಲ ಇನ್ಕ್ಲೂಡ್ ಆಗಿ 13 ಜನ ಇದ್ದಾರೆ.
ಓಕೆ, ಇಲ್ಲಿ ಅಲ್ಲ, ಎರಡು ಕಡೆ ಸೇರಿ ಇಲ್ಲಿ 13 ಜನ ಇದ್ದಾರೆ.
ಹಾಂ, ಇಲ್ಲಿ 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 ಮಾತ್ರ. ಹಾಂ ಹೌದು.
ಓಕೆ, ಮೇಂಟೈನ್ ಆಗತ್ತಾ ಸರ್ ನಿಮಗೆ? ಧೈರ್ಯ ಇದೆಯಾ?
ಓಕೆ, ಅಂದರೆ ನಮಗೆ ಡೆಲಿವರಿಗೆ ಅಂತೇಳಿ 2-3 ಮೆಂಬರ್ಸ್ ಖಾಲಿ ಡೆಲಿವರಿಗೆ ಅಂತೇಳಿ ಮೂರು ಜನ ಇದ್ದಾರೆ.
ಮಾಡಿದ್ದೀರಾ? ಓಕೆ ಓಕೆ
ಯಾಕಂದರೆ ನಾನು ಅಷ್ಟು ಆ ಟೈಮಲ್ಲಿ ಪಿಕಪ್ ಮಾಡಬೇಕಲ್ಲ, ವಿದಿನ್ 35 ಮಿನಿಟ್ಸ್ ಆರ್ಡ್ರ್ ಕೊಡಬೇಕಂದ್ರೆ ಇನ್ ಕೇಸ್ ನನಗೆ ಒಂದು ಟೈಮಲ್ಲಿ ಆರ್ಡ್ರ್ ಇಲ್ಲ ಅಂದರೆ ಒಂದೇ ಟೈಮಲ್ಲಿ ಸಡನ್ ಆರ್ಡ್ರ್ ಬಂದರೂ ಆಗ ಮೇಂಟೆನೆನ್ಸ್ ಆಗಬೇಕು.
ಓಕೆ, ಹೌದು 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 ಹೌದು, ಮ್ಯಾನೇಜ್ ಆಗಬೇಕು. ಹೌದು ಹೌದು,
ಅದಕ್ಕೋಸ್ಕರ 3 ಮೆಂಬರ್ಸ್ ಡೆಲಿವರಿಗೆ ಅಂತಲೇ 3 ಜನ ಇದ್ದಾರೆ.
ಇಟ್ಟಿದ್ದೀರಾ. ಓಕೆ, ಅಲ್ಲಿ ಎಷ್ಟು ಜನ ಇದ್ದಾರೆ?
ಹೌದು, ಅಲ್ಲಿ ಟೋಟಲ್ 5 ಮೆಂಬರ್ಸ್ ಇರೋದು.
5 ಮೆಂಬರ್ಸ್ ಇದ್ದಾರೆ.
ಹೌದು, ಅಲ್ಲಿ ಇನ್ನೊಂದು ಮತ್ತೆ ಎಂತ ಮಾಡ್ತಾನೆ ಅಂದರೆ ಡೆಲಿವರಿ ಕೂಡ ಕಂಬೈನ್ ಮಾಡುವ ಚಾನ್ಸಸ್ಸು ಸಹ ಇರ್ತದೆ.
ಓಕೆ ಓಕೆ
ಕಸ್ಟಮರಿಗೆ ಏನಾದರೂ ಅಲ್ಲಿಂದ ಸಹ ಆರ್ಡ್ರ್ ಬೇಕು, ಇಲ್ಲಿಂದ ಸಹ ಆರ್ಡ್ರ್ ಬೇಕು, ಡೆಲಿವರಿ ಬಾಯ್ ಒಂದೇ ಎರಡು ಕಡೆಯಿಂದ ಸಹ ಆರ್ಡ್ರ್ ಪಿಕಪ್ ಮಾಡೋ ಚಾನ್ಸಸ್ ಇರ್ತದೆ.
ಓಕೆ, ಹಾಂ, ಇದೆ. ಓಕೆ,
ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಯಾವುದು ಪೇ ಮಾಡಬೇಕು ಅಂತಿಲ್ಲ. ಸೇಮ್ ಏನು ಮೆನುವಲ್ಲಿದೆ ಅದೇ ಪ್ರೈಸಿಂಗಲ್ಲಿ ಎರಡು ಕಡೆಯಿಂದ ಆರ್ಡ್ರ್ ಪಿಕಪ್ ಮಾಡ್ಬೋದು ಬೇಕಾದರೆ.
ಇಲ್ಲ. Okay okay okay
ಯಾಕಂದರೆ ಇಲ್ಲಿ ಖಾಲಿ ಪಿಜ್ಜಾ, ಬರ್ಗರ್, ಫ್ರೈಡ್ ಚಿಕನ್ ಮತ್ತು ಬಾಟಲ್ ಜ್ಯೂಸ್ ಇದು ಈ ಐಟಮ್ ಇರೋದ್ರಿಂದ ಅಲ್ಲಿ ಆದರೆ ಎಲ್ಲ ಐಟಮ್ ಇದೆ.
okay okay okay
ಹಾಗಾಗಿ ಬೇಕಾದರೆ ಅಲ್ಲಿಂದ ಸಹ ಆರ್ಡ್ರು, ಇಲ್ಲಿಂದ ಸಹ ಆರ್ಡ್ರು, ಎರಡು ಕಡೆಯಿಂದ ಸಹ ಆರ್ಡ್ರ್ ಪಿಕಪ್ ಮಾಡ್ಬೋದು.
okay,
but ಕಾಲ್ ಮಾತ್ರ ಅಲ್ಲಿದ ಆರ್ಡ್ರಿಗೆ ಅದೇ ಅವರ ನಂಬರ್ ಅದೇ ನಂಬರಿಗೆ ಕಾಲ್ ಮಾಡಬೇಕು, ಇಲ್ಲಿದ ಆರ್ಡ್ರಿಗೆ ಇದೇ ನಂಬರ್, ಇದೇ ನಂಬರಿಗೆ ಕಾಲ್ ಮಾಡಬೇಕು.
ಹೌದು, ರೆಡಿ ಮಾಡಬೇಕಾಗತ್ತಲ್ವ? ಹೌದು. ಓಕೆ
ಡೆಲಿವರಿ ಅವರು ಎರಡು ಕಡೆಯಿಂದ ಆರ್ಡ್ರ್ ಪಿಕಪ್ ಮಾಡ್ತಾರೆ, ಒಂದೇ ಡೆಲಿವರಿ ಬಾಯ್ಸ್ ಪಿಕಪ್ ಮಾಡ್ತಾರೆ.
ಓಕೆ ಓಕೆ ಓಕೆ. ಈಗ ಜಾಬ್ ಏನಾದರೂ ಮಾಡಬೇಕು ಅಂತ ಅನಿಸ್ಲಿಲ್ವ ಸರ್? ಈಗ ಈ ಬಿಸ್ನೆಸ್ಸಿಗೆ ಒಂದು ಹುಚ್ಚಿಡ್ದ ಮೇಲೆ ಯಾರಿಗೆ ಕೂಡ ರಿಟರ್ನ್ ಆಗಬೇಕು ಅಂತ ಮನಸ್ಸಾಗೋದಿಲ್ಲ.
ಹೌದಾ?
ಏನು ಅನಿಸಿಲ್ವಾ? ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಈಗ ನಿಮಗೆ ಲೈಫಲ್ಲಿ ಹೇಗೆ?
ಇಲ್ಲ, ನನಗೆ ಈಗ ಅಲ್ಲ, ಅಂದರೆ ನಾವು ಯಾಕಂದರೆ ನಾವು ಇದಕ್ಕೂ ಹಿಂದೆ ನಾವು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿದ್ದೆ.
ಹೋಗೋಣ, ನೀವು ವರ್ಕ್ ಮಾಡ್ತಾ ಇದ್ರಿ? ಹಾಂ, ಓಕೆ ಓಕೆ
ಹಾಂ ಹೌದು, ಎಲ್ಲ ಇದೇ ಫೀಲ್ಡಲ್ಲಿ ವರ್ಕ್ ಮಾಡ್ತಿದ್ದೆ. ಆವಾಗಲೂ ಸಹ ಅಷ್ಟೇ, ನಾವು ಒಂದು ಕಡೆ ಕರೆಕ್ಟಾಗಿ ಜಾಬ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ನಾವು ಯಾಕಂದರೆ ಒಂದು ಸಂಸ್ಥೆ ಅಂತಾದಾಗ ನಾವು ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ಕೆಲಸ ಮಾಡ್ತೇವೆ.
ಓಕೆ, ಹೌದು
ಅಲ್ಲಿ ನಮಗೇನಾದರೂ ಇದ್ದಿದ್ದಾಗ ಪ್ರಾಬ್ಲಮ್ ಆದಾಗ ನಾವು ಅಲ್ಲಿಂದ ಕ್ವಿಟ್ ಆಗ್ತೇವೆ.
ಹೌದು, ಇನ್ನೊಬ್ರು ಹಂಗು ಬೇಡ ಅಂತ, ಇನ್ನೊಬ್ರು ಹಂಗೆ.
ಕ್ವಿಟ್ ಆಗ್ತೇವೆ.
ಹೌದು ಹೌದು,
ಅದಕ್ಕೋಸ್ಕರ ನಾವು ಇಲ್ಲಿ ನಮಗೆ ಅದು ಅನುಭವ ಇರೋದ್ರಿಂದ ಇಲ್ಲಿ ನಮ್ಮ ಒಟ್ಟಿಗೆ ಇರೋರು ಅವರಿಗೆ ಹೇಗೆ ಇರ್ತದೆ, ಅವ್ರನ್ನ ಹೇಗೆ ಇದು ಮಾಡಬೇಕು ಅಂತ ಒಂದು ಗೊತ್ತಾಗ್ತದೆ, ಯಾವುದು ಅವರಿಗೆ ಬೇಜಾರಾಗ್ತದೆ, ಅದೆಲ್ಲ ಒಂದು ಅಂದಾಜು ಸಿಗ್ತದೆ.
ಗೊತ್ತಾಗ್ತಾ ಇದೆ. ಓಕೆ ಓಕೆ
ಮತ್ತು ಈಗ ನಮಗೆ ಆಗಲಿಂದ ಸ್ವಲ್ಪ ಬಿಸ್ನೆಸ್ ಮೇಲೆ ಇಂಟ್ರೆಸ್ಟ್ ಇರೋದ್ರಿಂದ ಇನ್ನು ಜಾಬ್ ಅದರ ಆಸೆ ಇಲ್ಲ.
ಓಕೆ, ಇಲ್ಲ ಅದು ಬೇಡ, ಇದೇ ಮುಂದುವರ್ಸ್ಕೊಂಡು ಹೋಗಿ. ಇನ್ನೂ ಕೂಡ ಇನ್ನೊಂದು ಫ್ರಾಂಚೈಸಿ ಕೂಡ ಓಪನ್ ಮಾಡಿ ಅಲ್ವಾ?
ಹೌದೌದು. ಹಾಂ, ಹಾಗೆ ಎಲ್ಲ ಅದೇ ಇನ್ನು ಜನರ ಆಶೀರ್ವಾದ.
ಓಕೆ, ನಿಮಗೆ ಹೇಳಿ,
ಯಾಕಂದರೆ sullia ದ
ಅಂದರೆ ಯಾರು ಸಹಕಾರ ಮಾಡಿದ್ದಾರೆ ಸರ್ ನಿಮಗೆ? ಎರಡು ಈಗ ಫ್ರಾಂಚೈಸಿ ಓಪನ್ ಮಾಡಿ ಯಾರ ಹೆಸರು ಹೇಳಬೇಕು ಅಂತ ಅನಿಸ್ತಾ ಇದೆ ನಿಮಗೆ? ಎಲ್ಲರೂ ಕೂಡ.
ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಬರುವಾಗ ನನಗೆ.
ಓಕೆ ಓಕೆ, ನೀವು ಇಲ್ಲೇ ಇರ್ತೀರಾ ಹೇಗೆ? ಎರಡು ಕಡೆ ನೋಡ್ಕೊಂಡು ಇಲ್ಲೇ ಇರ್ತೀರಾ?
ಹಾಂ ಹೌದು, ಯಾಕಂದರೆ ನಾ ಎಲ್ಲ ಕಡೆ ಇಲ್ಲಿ ಈಗ ಇನ್ನು 3 ಮಂತ್ಸ್ ನಾ ಇಲ್ಲೇ ಇರ್ತೇನೆ, ಕಂಪ್ಲೀಟಾಗಿ ಇಲ್ಲೇ ಇರ್ತೇನೆ.
ಇಲ್ಲೇ ಇರ್ತೀರಾ? ಓಕೆ ಓಕೆ
ಮತ್ತು ನಾ ಬೇರೆ ಏನಾದರೂ ಇದು ಮಾಡೋ ಚಾನ್ಸ್ ಇದೆ. ನನಗೆ ತುಂಬ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ನನಗೆ ಲೆಟ್ಯೂಸ್ ಓಪನ್ ಆಗುವುದರಿಂದ ಅಕ್ಷಯ್ ಸರಿಂದ ಹಿಡಿದು ಪ್ರತಿಯೊಬ್ಬರು ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ.
ಓಕೆ, ಹೌದು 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 ಹೌದು.
ಎಲ್ಲರೂ ನನಗೆ ತುಂಬ ಗೈಡ್ಲೈನ್ಸನ್ನು ಕೊಟ್ಟಿದ್ದಾರೆ.
ಓಕೆ,
ಅವ್ರ ಗೈಡ್ಲೈನ್ಸನ್ನು ನಾವು ಕರೆಕ್ಟಾಗಿ ಫಾಲೋ ಅಪ್ ಮಾಡಿದರೆ ನಮಗೆ ಸಹ ಈಸಿ ಆಗ್ತದೆ.
ಈಸಿ ಆಗುತ್ತೆ. ಮೈನ್ ಬೇಕಾಗಿರುವಂಥ ಕ್ವಾಲಿಟಿ ಜೊತೆಗೆ ಕ್ಲೀನ್ನೆಸ್, ಎರಡು ಮೈನ್ ಬೇಕಾಗಿರುವಂತಹದ್ದು.
ಹಾಂ ಹೌದು ಹೌದು. ಈಗ ನನಗೆ ಅದೇ ಅಲ್ಲಿ ಎಂತ ಅಂದರೆ ನಾವು ಕಸ್ಟಮರ್ ಹತ್ರ ಎಂತ ರಿಕ್ವೆಸ್ಟ್ ಮಾಡೋದಂದರೆ ಟೈಮಿಂಗ್ಸ್ ಕೊಡಬೇಕು ಅಲ್ಲಿ ನಮಗೆ.
ಓಕೆ ಓಕೆ
ಎಂತಂದರೆ ಒಂದು ವಿದಿನ್ ನಮಗೆ 40 ಮಿನಿಟ್ಸ್ 35 ಮಿನಿಟ್ಸ್ ಎಲ್ಲ ಟೈಮ್ ಬೇಕು. ಅಲ್ಲಿ ಟೈಮ್ ಸ್ಪೆಂಡ್ ಮಾಡುವವರು ಅಲ್ಲಿಗೆ ಬರ್ಬೋದು.
ಓಕೆ, ಬರ್ತಾರೆ ಬರ್ತಾರೆ. ಹೌದು ಹೌದು
ಅಂದರೆ ತುಂಬ ಅರ್ಜೆಂಟ್ ಇದ್ದರೆ ಅಲ್ಲಿಗೆ ಹೋಗೋದು ವೇಸ್ಟ್ ಅಂತ ನಾವೇ ಬೇಕಾದ್ರೆ ಡೈರೆಕ್ಟಾಗಿ ಹೇಳಿಬಿಡ್ತೇವೆ.
ಹೌದು ಹೌದು, ಹೇಳ್ತೀರಾ. ಅದೇ ಅದೇ,
ಯಾಕಂದರೆ ತುಂಬ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಾದರೆ ಅಲ್ಲಿ ಹೋಗ್ಬೋದು.
ಹ್ಞೂ, ಹೋಗ್ಬೋದು.
ಅಲ್ಲಿ ಇನ್ನೂ ಸ್ಪೆಷಲಾಗಿ ಇನ್ನೊಂದು 3 ಮಂತ್ ಆದರೆ ಇನ್ನೂ ಅಲ್ಲಿ ಬೇರೆ ವೆರೈಟಿ ಎಲ್ಲ ಆ್ಯಡ್ ಮಾಡೋ ಪ್ಲ್ಯಾನ್ ಇದೆ.
ಆ್ಯಡ್ ಮಾಡ್ತೀರಾ? ಪ್ಲ್ಯಾನ್ ಇದೆ,
ಅದು ನೆಕ್ಸ್ಟಿಗೆ ನಾವು ಹೇಳ್ತೇವೆ ಹೇಗೆ ಅಂತ.
ಹೇಳ್ತೀರಾ? ಓಕೆ ಓಕೆ,
ನಮಗೆ ಅದೇ ಸಪೋರ್ಟಿವ್ ಅಂದರೆ ಇನ್ನು ಕಸ್ಟಮರ್, ಯಾಕಂದ್ರೆ ನಮಗೆ ಕಸ್ಟಮರ್ ಇಂಪಾರ್ಟೆಂಟ್.
ಓಕೆ, ಹೌದು ಹೌದು.
ಯಾಕಂದ್ರೆ ತುಂಬ ಜನ ಕಸ್ಟಮರ್ ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದು ಇದೆ.
ಓಕೆ,
ಯಾಕಂದರೆ ಅವರು ಎಲ್ಲ ಕೆಲವೊಬ್ಬರು ಈಗ ಅವ್ರ ವಿಷಯಗಳನ್ನ ಹೇಳಲಿಲ್ಲ ಅಂದರೆ ನಮಗೆ ಅನಲೈಸ್ ಆಗೋದಿಲ್ಲ.
ಹೌದು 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 ಹೌದು
ಫುಡ್ಡಲ್ಲಿ ಕೆಲವೊಮ್ಮೆ ವೇರಿಯೇಷನ್ ಆಗ್ತಾ ಇರ್ತದೆ.
ಹೌದು ಹೌದು
ಈಗ ನಿನ್ನೆ ಇದ್ದಾಗೆ ಇವತ್ತು ಇರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು ಹೌದು,
ಅದನ್ನು ಕಸ್ಟಮರ್ ನೋಟಿಫೈ ಮಾಡಿ ನಮಗೆ ರಿಮೈಂಡ್ ಮಾಡಿದರೆ ಆಗ ನಮಗೆ ಅನಲೈಸ್ ಆಗ್ತದೆ ಏನಾಗಿದೆ ಇವತ್ತು ಅಂತ.
ಗೊತ್ತಾಗ್ತದೆ. ಹೌದು ಹೌದು ಹೌದು.
ಹಾಗೆ ನಮಗೆ ತುಂಬ ಜನ ರಿವ್ಯೂ ಮಾಡೋದ್ರಿಂದ ನಮಗೆ ಈಸಿ ಆಯಿತು, ಮತ್ತೆ ಮತ್ತೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹೋಗಲಿಕ್ಕೆ ಸಲಹೆ ಇದ್ದಾಗೆ ಆಯಿತು.
ಓಕೆ, ಈಸಿ ಆಯಿತು. ಓಕೆ,
ಸೇಮ್ ಅದೇ ರೀತಿ ಇಲ್ಲಿ ಸಹ ನಮಗೆ ಏನಾದರೂ ಸಲಹೆ ಕೊಡಲಿ, ಏನಾದರೂ ಅವರ ಫುಡ್ಡಲ್ಲಿ ಏನಾದರೂ ಅಷ್ಟು ಚೇಂಜ್ ಬೇಕಿದ್ದರೆ, ಅಷ್ಟು ಅಂದ್ಕೊಂಡ ಎಕ್ಸ್ಪೆಕ್ಟೇಷನ್ ಲೆವೆಲ್ಗೆ ಇರಲಿಲ್ಲ ಅಂದರೆ ನಮಗೆ ಸಲಹೆ ಮಾಡಿದರೆ ಖಂಡಿತ ನಾವು ಚೇಂಜಸ್ ಮಾಡಿಕೊಳ್ತೇವೆ.
ಚೇಂಜ್ ಬೇಕಿದ್ರೆ. ಹೌದು. ಓಕೆ ಸರಿ, ಸೋಷಿಯಲ್ ಮೀಡಿಯಲ್ಲಿ ಇದ್ದೀರಾ ಸರ್ ಹೇಗೆ?
ಹಾಂ, ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಲಜೀಸ್ ಪಿಜ್ಜಾ ಲಜೀಸ್ ಅಂತ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ.
ಇನ್ಸ್ಟಾಗ್ರಾಮ್? ಓಕೆ, ಲೆಟೀಸ್ ಕೂಡ ಇದೆ, ಎರಡು ಕೂಡ ಇದೆ.
ಹಾಂ, ಅದರದ್ದು ಕೂಡ ಇದೆ, ಎರಡು ಕೂಡ ಇದೆ, ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ.
ಓಕೆ ಓಕೆ,
ಅದಕ್ಕೆ ಕೂಡ ಮೆಸೇಜ್ ಮಾಡ್ತಾರೆ, ಮಾಡ್ಬೋದು, ಮಾಡಿ ಅದರಲ್ಲಿ ಸಹ ನಂಬರ್ ಬರ್ತದೆ, ವಾಟ್ಸಪ್ ನಂಬರ್, ಅಲ್ಲಿ ಸಹ ಕಲೆಕ್ಟ್ ಮಾಡಿಕೊಳ್ಬೋದು.
ಮಾಡ್ಬೋದು. ಓಕೆ, ಮಾಡಿಕೊಡ್ಬೋದು.
ಹೌದು
ಓಕೆ ಸರ್. ಎಸ್, ನೋಡಿದ್ರಲ್ಲ ನವೀನ್ ಅವರು ಅಲ್ವಾ ಸರ್? ನವೀನ್ ಅವರು ಜಸ್ಟ್ 22 ಏಜ್, ಬಟ್ ಎರಡು ಕೆಫೆಯನ್ನು ಆರಂಭಿಸಿ sullia ದಲ್ಲಿ ಜನರ ಮನಸ್ಸಿಗೆ ಹತ್ತಿರ ಆಗ್ತಾ ಇದ್ದಾರೆ.
ಹೌದು,
ಸರ್, ಎಲ್ಲ ವಿಷಯಗಳನ್ನು ಹೇಳ್ಕೊಂಡ್ರಿ, ಸುದ್ದಿಯಿಂದ ನೋಡಿ ಬಂದರೆ ಆಫರ್ ಕೂಡ ಕೊಡ್ತೀರಾ ಹೇಗೆ?
ಹೌದು. ಓಕೆ, ಖಂಡಿತ ಕೊಡುವ.
ಓಕೆ
ಸುದ್ದಿಯಿಂದ ನೋಡಿ ಬಂದರೆ ನಾ ಅದಕ್ಕೆ ಆಫರ್ನ ಮೆನ್ಷನ್ ಮಾಡ್ತೇನೆ, ನಾನು ಏನಾದರೂ ಸೆಟ್ ಮಾಡಿಡ್ತೇನೆ.
ಓಕೆ, ಸೆಟ್ ಮಾಡಿ ಇಡ್ತೀರಾ.
ಓಕೆ,
ಓಕೆ ನವೀನ್ ಅವರೇ, thank you so much. ತುಂಬ ಮಾಹಿತಿಯನ್ನು ಕೊಟ್ರಿ ನಮಗೆ. ಇನ್ನೂ ಕೂಡ ನಿಮ್ಮ ಒಂದು ಈ ಒಂದು ಕೆಫೆ ಇನ್ನಷ್ಟು ಬೆಳಗಲಿ, ಇನ್ನೂ ಕೂಡ ಒಳ್ಳೆಯ ಹೆಸರು ಮಾಡಲಿ, ಜನರ sullia ದ ಸಹಕಾರ ಇನ್ನೂ ಕೂಡ ಸಿಗಲಿ ಅಂತ ನಮ್ಮ ಸುದ್ದಿ ಕಡೆಯಿಂದ ಹಾರೈಸ್ತೇನೆ. All the best.
thank you.
Thank you. ಈ ಒಂದು ಲಜೀಸ್ ಪಿಜ್ಜಾದಲ್ಲಿ ಇವತ್ತು ಫಸ್ಟ್ ಡೇ ಟೇಸ್ಟ್ ನೋಡ್ತಾ ಇದ್ದಾರೆ NMC degree ಕಾಲೇಜಿನ ಸ್ಟೂಡೆಂಟ್ಸ್. ಹಾಯ್, ಹೇಗಿದ್ದೀರಾ?
ಹಲೋ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಹೆಸರು?
ವಿಕಾಸ್ ಅಂತ, ಕಲ್ಲುಗುಂಡಿ.
ಯಾವ ಊರು? ಕಲ್ಲುಗುಂಡಿ. ನಿಮ್ಮ ಹೆಸರು?
ವಿನೀತ್.
ವಿನೀತ್. ಓಕೆ, ನಿಮ್ಮ ಹೆಸರು?
ಉಜ್ವಲ್.
ಉಜ್ವಲ್. ಓಕೆ, ಫಸ್ಟ್ ಟೈಮ್ ಅಲ್ಲಿ ಹೋಗ್ತಾ ಇದ್ರ ಲೆಟ್ಯೂಸ್ ಕೆಫೆಗೆ ಹೋಗ್ತಾ ಇದ್ರಾ?
ಹೌದೌದು, ಹೋಗ್ತಿದ್ವಿ.
ಹೋಗ್ತಾ ಇದ್ರಿ, ಪರಿಚಯದ ಮೇಲೆ ಬಂದಿದ್ದೀರಿ ಇಲ್ಲಿಗೆ.
ಹೌದು. ಹಾಂ, ಹೌದು.
ಓಕೆ, ಹೇಗಿದೆ ಟೇಸ್ಟ್ ವೈಸ್?
ಚೆನ್ನಾಗಿದೆ. ಮತ್ತು ನಮ್ಮ ಇಲ್ಲಿ ಕಾಲೇಜಿಗೆ ಹತ್ತಿರ ಆಗ್ತದೆ, ಹೋಗಿ ಬರ್ಬೋದು ರಪ್ಪ ಬೇಗ ಹಾಗೆ.
ಚೆನ್ನಾಗಿದೆ. ಓಕೆ ಓಕೆ, ಹೋಗಿ ಬರ್ಬೋದು, ಸ್ಟೂಡೆಂಟ್ಸ್ಗಳಿಗೆ ಟೈಮ್ ಸ್ಪೆಂಡ್ ಮಾಡ್ಬೋದು.
ಹೌದೌದು, ಚೆನ್ನಾಗಿದೆ.
ಚೆನ್ನಾಗಿದೆ. ಇಂಥ ಬರ್ಗರ್ ಆರ್ಡ್ರ್ ಮಾಡಿದ್ರಾ?
ಬರ್ಗರ್ ಚೆನ್ನಾಗಿತ್ತು.
ಚೆನ್ನಾಗಿದೆ. Okay, thank you so much. ನೋಡಿದ್ರಲ್ಲ, ಇದಿಷ್ಟು ನವೀನ್ ಅವರ ಮಾತು. sullia ದಲ್ಲಿ ಇದೀಗ 2 ವರ್ಷ ಪೂರೈಸಿರುವಂತಹ ಲೆಟ್ಯೂಸ್ ಕೆಫೆ ಜೊತೆಗೆ ನೂತನವಾಗಿ ಪ್ರಾರಂಭಗೊಂಡಿರುವಂತಹ ಲಜೀಸ್ ಪಿಜ್ಜಾದ ಮಾಲಕರಾಗಿರುವಂತಹ ನವೀನ್ ಅವರು ಜಸ್ಟ್ 22 ವರ್ಷ, ಅವ್ರು ಹೇಳೋದಿಷ್ಟೇ, ನಾವು 30 ವರ್ಷ ಆಗುವಾಗ ನಮ್ಮ ಲೈಫ್ ಸೆಟ್ಲ್ ಆಗಿರಬೇಕು, ಹಾಗಾಗಿ ಬಿಸ್ನೆಸ್ಸನ್ನು ಬೇಗ ಪ್ರಾರಂಭಿಸಬೇಕು, ಆಗ ನಾವು ಪಿಕಪ್ ಆಗ್ತೀವಿ ಅನ್ನುವಂತಹ ಮಾತನ್ನು ಅವರು ಹೇಳಿದರು. ಜೊತೆಗೆ ಸಾಕಷ್ಟು ಮಂದಿಗೆ ಉದ್ಯೋಗ ಕೂಡ ಕ್ರಿಯೇಟ್ ಆಗುತ್ತೆ ಅನ್ನುವಂತಹ ಮಾತನ್ನು ಇವರು ಹೇಳಿರುವಂತಹದ್ದು. ಹಾಗಾಗಿ ಈ ಒಂದು ಶುಭ ಸಂದರ್ಭದಲ್ಲಿ ಲಜೀಜ್ ಪಿಜ್ಜಾದಲ್ಲಿ ಆಫರ್ಗಳು ನಡೀತಾ ಇದೆ. ನಿಮಗೆ ಏನು ಆಫರ್ ಬೇಕು ಅಂತ ಹೇಳಿದ್ರು ಕೂಡ ಈ ಕೆಳಗೆ ನಂಬರ್ಗಳು ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದಕ್ಕೆ ನೀವು ಕಾಲ್ ಮಾಡಿ ಎನ್ಕ್ವೈರಿ ಮಾಡ್ಬೋದು. ಜೊತೆಗೆ ನಿಮಗೆ ಈ ಒಂದು ಲಜೀಜ್ ಪಿಜ್ಜಾದಲ್ಲಿ ಹೋಮ್ ಡೆಲಿವರಿ ಕೂಡ ಇದೆ. ನೀವು ಯಾವುದೇ ಫುಡ್ಡನ್ನು ಕೂಡ ಆರ್ಡರ್ ಮಾಡ್ಬೋದು. ಜೊತೆಗೆ ನಿಮಗೆ ಲೆಟ್ಯೂಸ್ ಕ್ಯಾಫೆಯಿಂದ ಫುಡ್ ಬೇಕು ಅಂತ ಹೇಳಿದರೆ ಕೂಡ ಅಲ್ಲಿಂದ ಕೂಡ ಫುಡ್ಡನ್ನು ಆರ್ಡರ್ ಮಾಡ್ಬೋದು. ನಿಮಗೆ ಒಳ್ಳೆಯ ಸೇವೆಯನ್ನು ನಾವು ನೀಡ್ತೀವಿ ಅನ್ನುವಂತಹ ಮಾತನ್ನು ಇವರು ಹೇಳಿದರು. ಹಾಗಾದರೆ ನೀವು ಕೂಡ ಭೇಟಿ ಕೊಡಿ. sullia ದ ತಾಲೂಕು ಆಫೀಸ್ನ ಕರೆಕ್ಟ್ ಮುಂಭಾಗ SS ಕಾಂಪ್ಲೆಕ್ಸ್ನಲ್ಲಿ ಈ ಒಂದು ಲಜೀಜ್ ಪಿಜ್ಜಾ ರೀಓಪನಿಂಗ್ ಆಗಿದೆ. ಜೊತೆಗೆ ಲೆಟ್ಯೂಸ್ ಕೆಫೆಯು ಕೂಡ ಭೇಟಿ ಕೊಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಂಪಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿದೇಶ್ ಕೋಡಿ, Suddi News Sullia.